ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸೋಲಾರ್ ವಿದ್ಯುತ್ ಉತ್ಪಾದಿಸಿ ಸ್ವಾವಲಂಬಿಗಳಾಗಿ ರವೀಂದ್ರ ಬಾಗಲಕೋಟೆ. ಕುಕನೂರು ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಿಂದ ಪಿಎಂ ಸೂರ್ಯಘರ್ ಯೋಜನೆಯನ್ನು ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಅಳವಡಿಸಿಕೊಂಡು ಪರಿಹಾರ ಸ್ನೇಹಿತ ಉತ್ಪಾದನೆ ಮಾಡುವುದರೊಂದಿಗೆ ಸ್ವಾವಲಂಬಿ ಜೀವನಕ್ಕೆ ಹೆಜ್ಜೆ ಇಡಬೇಕು ಎಂದು ಕುಕನೂರು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ರವೀಂದ್ರ ಬಾಗಲಕೋಟೆ ಅವರು ತಿಳಿಸಿದರು. ಪಟ್ಟಣದ ಬೆಸ್ಕಾಂ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರವೀಂದ್ರ ಬಾಗಲಕೋಟೆ ಅವರು, ಪಿಎಂ ಸೂರ್ಯಘರ್ ಮುಫ್ತ ಬಿಜಲಿ ಯೋಜನೆಗಳು ಮತ್ತು ಸರ್ಕಾರ ಎಲ್ಲರಿಗೂ ಉಚಿತ ವಿದ್ಯುತ್ ಪೂರೈಕೆ ಮಾಡುತ್ತಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗಳನ್ನು ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಲು ಮುಂದಾಗಬೇಕು ಎಂದು ತಿಳಿಸಿದರು. ವೈಯಕ್ತಿಕವಾಗಿ ನಾನು ಸಹ ಈ ಯೋಜನೆಯ ಲಾಭ ಪಡೆದಿದ್ದು, ಸೂರ್ಯಘರ್ ಯೋಜನೆಯಲ್ಲಿ ಶೇಕಡ ಅರವತ್ತರಷ್ಟು ಸಬ್ಸಿಡಿ ನೀಡುತ್ತಿದ್ದು, ಒಟ್ಟು ಎರಡು ಲಕ್ಷ ನಲವತ್ತು ಸಾವಿರದವರೆಗೂ ಸಬ್ಸಿಡಿ ದೊರೆಯುತ್ತಿರುವುದರಿಂದ ಹೆಚ್ಚಿನ ಮಾಹಿತಿಗೆ ನಿಮ್ಮ ಸಮೀಪದ ವಿದ್ಯುತ್ ಇಲಾಖೆಯನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡೆಯುವುದರೊಂದಿಗೆ ಸೌಲಭ್ಯ ಪಡೆದುಕೊಳ್ಳಿ ಎಂದರು. ಕುಕನೂರು ವಿದ್ಯುತ್ ಶಾಖೆಯ ಪ್ರಭಾರಿ ಅಧಿಕಾರಿ ನಾಗರಾಜ ಎಂ ಮಾತನಾಡಿ, ಪಿಎಂ ಸೂರ್ಯಘರ್ ಯೋಜನೆಯಲ್ಲಿ ನಮ್ಮ ಮನೆಗಳ ಮೇಲೆ ಸೋಲಾರ್ ಅಳವಡಿಸಿ ವಿದ್ಯುತ್ ಉತ್ಪಾದಿಸಬಹುದಾಗಿದ್ದು, ಈ ಯೋಜನೆಯಡಿಯಲ್ಲಿ ಶೇಕಡ ಅರವತ್ತರಷ್ಟು ಸರ್ಕಾರ ಸಹಾಯಧನ ಒದಗಿಸಲಿದ್ದು, ಈ ಯೋಜನೆಯ ಲಾಭ ಪಡೆದುಕೊಳ್ಳಿ ಎಂದರು. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯವೂ ಕೂಡ ಇದೆ. ಒಂದು ಕಿಲೋಮೀಟರ್ ವಾಟ್ಗೆ ಮೂವತ್ತು ಸಾವಿರ, ಎರಡು ಕಿಲೋಮೀಟರ್ ವ್ಯಾಟ್ಗೆ ಅರವತ್ತು ಸಾವಿರ, ಮೂರು ಕಿಲೋಮೀಟರ್ ವ್ಯಾಟ್ಗೆ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ದೊರೆಯುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಈ ಯೋಜನೆ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ. ನಮ್ಮ ದೇಶದಲ್ಲಿ ವಿದ್ಯುತ್ ಸ್ವಾವಲಂಬನೆ ಸಾಧಿಸಲು ಕೇಂದ್ರ ಸರ್ಕಾರವು ಎರಡು ಸಾವಿರ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಆರಂಭಿಸಿದೆ. ಈ ಯೋಜನೆಯು ಮನೆಗಳ ಮೇಲ್ಚಾವಣಿ ಮೇಲೆ ಸೋಲಾರ್ ರೂಫ್ ಟಾಪ್ ಸಿಸ್ಟಮ್ ಅಳವಡಿಸುವ ಮೂಲಕ ಉಚಿತ ವಿದ್ಯುತ್ ಒದಗಿಸಲು ಗುರಿಯಾಗಿದ್ದು, ಮಾನದಂಡ ವೆಚ್ಚದ ಶೇಕಡ ಅರವತ್ತರಷ್ಟು ಸಹಾಯಧನ ಒದಗಿಸಲಾಗುತ್ತದೆ. ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಪ್ರಾರಂಭಿಸಲಾದ ಈ ಯೋಜನೆಯಿಂದ ದೇಶದ ಒಂದು ಕೋಟಿ ಕುಟುಂಬಗಳಿಗೆ ಲಾಭವಾಗಲಿದೆ ಎಂದು ನಿರೀಕ್ಷಿಸಲಾಗಿದೆ. ಸಬ್ಸಿಡಿ ವಿವರಗಳು: ವಸತಿ ಗ್ರಾಹಕರಿಗೆ ಒಂದು ಕಿಲೋ ವ್ಯಾಟ್ಗೆ ಮೂವತ್ತು ಸಾವಿರ ರೂಪಾಯಿಗಳು, ಎರಡು ಕಿಲೋ ವ್ಯಾಟ್ಗೆ ಅರವತ್ತು ಸಾವಿರ ರೂಪಾಯಿಗಳು, ಮೂರು ಕಿಲೋ ವ್ಯಾಟ್ಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿಗಳು. ವಸತಿ ಸಂಕೀರ್ಣ ಅಥವಾ ಅಪಾರ್ಟ್ಮೆಂಟ್ ಗ್ರಾಹಕರಿಗೆ ಐನೂರ ಕಿಲೋ ವ್ಯಾಟ್ವರೆಗೆ ಸಾಮಾನ್ಯ ಪ್ರದೇಶಗಳಿಗೆ ಹದಿನೆಂಟು ಸಾವಿರ ರೂಪಾಯಿಗಳು ಪ್ರತಿ ಕಿಲೋ ವ್ಯಾಟ್ಗೆ. ಪ್ರಯೋಜನಗಳು: ವಿದ್ಯುತ್ ಬಿಲ್ನಲ್ಲಿ ಉಳಿತಾಯ, ಹೆಚ್ಚು ಉತ್ಪಾದನೆಯಾದ ವಿದ್ಯುತ್ ಅನ್ನು ಜೆಸ್ಕಾಂಗೆ ಮಾರಾಟ ಮಾಡುವ ಮೂಲಕ ಆದಾಯ, ಐದು ವರ್ಷಗಳಲ್ಲಿ ತ್ವರಿತ ಮರುಪಾವತಿ ಅವಧಿ, ಇಪ್ಪತ್ತೈದು ವರ್ಷಗಳ ದೀರ್ಘ ಬಾಳಿಕೆ.
ಐದು ವರ್ಷಗಳ ಉಚಿತ ನಿರ್ವಹಣೆ ಸೌಲಭ್ಯಗಳು, ಏಳು ಪರ್ಸೆಂಟ್ ಬಡ್ಡಿ ದರದಲ್ಲಿ ಹತ್ತು ವರ್ಷಗಳ ಸಾಲ ಸೌಲಭ್ಯ, ಒಂದು ಕಿಲೋವ್ಯಾಟ್ ಸೌರ್ಯ ಫಲಕದಿಂದ ತಿಂಗಳಿಗೆ ನೂರ ಇಪ್ಪತ್ತು ಯೂನಿಟ್ಗಳ ವಿದ್ಯುತ್ ಉತ್ಪಾದನೆ. ಪ್ರತಿಯೊಂದು ಸೌರ್ಯ ಘಟಕ ಅಳವಡಿಸಲು ಕನಿಷ್ಠ ಹತ್ತು ಬೈ ಹತ್ತು ಚದರ ಅಡಿ ಜಾಗದ ಅವಶ್ಯಕತೆ. ಅರ್ಜಿ ಸಲ್ಲಿಸಲು ಅಗತ್ಯ ದಾಖಲೆಗಳು: ಆಧಾರ್ ಕಾರ್ಡ್, ಇತ್ತೀಚಿನ ವಿದ್ಯುತ್ ಬಿಲ್. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಕಚೇರಿಗೆ ಭೇಟಿ ನೀಡಿ. ಧನ್ಯವಾದಗಳು. ಕಾರ್ಯನಿರ್ವಾಹಕ ಅಭಿಯಂತರರು, ಕಾರ್ಯ ಮತ್ತು ಪಾಲನಾ ವಿಭಾಗ ಹಾಗೂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ನಗರ ಉಪವಿಭಾಗ ಒಂದು ಮತ್ತು ಎರಡು ಹಾಗೂ.
ಈಗ ನಮ್ಮ ಜೆಸ್ಕಾಂ ಇಲಾಖೆ ವತಿಯಿಂದ ನಮ್ಮ ಕುಕನೂರು ಪಟ್ಟಣದ ವ್ಯಾಪ್ತಿಯಲ್ಲಿ ಪಿ ಎಂ ಸೂರ್ಯಘರ್ ಯೋಜನೆ ಏನಿದೆ, ಬಹಳ ಅತ್ಯಂತ ಅದ್ಭುತವಾದಂಥ ಯೋಜನೆ ಇದೆ. ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ಸರ್ಕಾರ ಎರಡ್ನೂರು ಯೂನಿಟ್ ಫ್ರೀ ಕೊಟ್ಟಿದೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಇದೇ ಸ್ಕೀಮನ್ನು ಮುಂದುವರಿಸೋದು ಅನ್ನೋ ಬಗ್ಗೆ ಇದಿಲ್ಲ. ಅಂತ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಏನು ಮಾಡಿದೆ ಅಂದ್ರೆ, ಪಿ ಎಂ ಸೂರ್ಯಘರ್ ಯೋಜನೆಯನ್ನು ತಗೊಂಡ್ಬಂದಿದೆ. ಇದರಲ್ಲಿ ಮುಖ್ಯವಾಗಿ ನಿಮಗೆ ಪ್ರತಿ ಯೂನಿಟ್ಗೆ ಇಷ್ಟು ದರವನ್ನು ಅಂತೇಳಿ ಅವರು ನೀಡ್ತಾರೆ. ಅದನ್ನೇ ಮಾಡಲಿಕ್ಕೆ ಸುಮಾರು ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಒಟ್ಟು ಎರಡು ಲಕ್ಷ ನಲವತ್ತು ಸಾವಿರದ ಇದು ಯೋಜನೆ. ಇದರಲ್ಲಿ ನಾನು ಕೂಡ ಫಲಾನುಭವಿ ಆಗಿದ್ದೇನೆ. ಮೊನ್ನೆ ನಮ್ಮ ಅಣ್ಣನ ಮನೆಯಲ್ಲಿ, ನನ್ನ ಮನೆಯಲ್ಲಿ ಹಾಗೂ ನಮ್ಮ ತಮ್ಮನ ಮನೆಯಲ್ಲೂ ಕೂಡ ಇದನ್ನ ಬ್ಯಾಂಕಲ್ಲಿ ಅಪ್ಲಿಕೇಶನ್ ಹಾಕಿ ಲೋನ್ ಸ್ಯಾಂಕ್ಷನ್ ಆಗಿ ಇದರ ಸದುಪಯೋಗವನ್ನು ತೆಗೆದುಕೊಂಡಿದ್ವಿ. ಆಲ್ರೆಡಿ ಹೆಸ್ಕಾಂದವ್ರು ಬಂದು ನಮ್ಮ ಮನೆಗೆ ಕನೆಕ್ಷನ್ ಕೂಡ ಕೊಟ್ಟಿದ್ದಾರೆ. ನಾವು ಕೂಡ ಪಬ್ಲಿಕ್ ಏನ್ ಮಾಡ್ಬೇಕಂತಂದ್ರೆ, ಪ್ರತಿಯೊಬ್ಬರು ಈ ಯೋಜನೆಯನ್ನ ಸದುಪಯೋಗ ಪಡೆದುಕೊಳ್ಬೇಕು. ಮತ್ತೆ ಜೆಸ್ಕಾಂ ಇಲಾಖೆಯವರು ಪ್ರತಿಯೊಬ್ಬರ ಜನರು ಕೂಡ ಇದೊಂದು ಮುಕ್ತ ಅವಕಾಶವನ್ನ ಎಲ್ಲರೂ ಕಲ್ಪಿಸಬೇಕು. ಅವರಿಗೆ ಹೆಚ್ಚಿನ ಮಾರ್ಗದರ್ಶನ ನೀಡಿ ಅವರ ಡಾಕ್ಯುಮೆಂಟ್ ಇಸ್ಕೊಂಡು ಬ್ಯಾಂಕಿಗೆ ಸಮರ್ಪ ಸಂಪರ್ಕ ಮಾಡಿ ಖಂಡಿತವಾಗಿ ಅವರಿಗೆ ಸೂರ್ಯಘರ್ ಯೋಜನೆ, ಮಹತ್ವಾಕಾಂಕ್ಷಿ ಯೋಜನೆಯನ್ನ ಅವರಿಗೆ ತಿಳಿಸ್ಕೊಡ್ಬೇಕು. ಈಗ ಆಲ್ರೆಡಿ ನಮ್ದು ಫಸ್ಟಿಗೆ ನಾವು ಪಿ ಎಂ ಸ್ಟಾರ್ಟ್ ಮಾಡಿದಾಗ, ಗೃಹ ನಿಧಿ ಸ್ಟಾರ್ಟ್ ಮಾಡಿದಾಗ, ಸ್ವನಿಧಿ ಸ್ಟಾರ್ಟ್ ಮಾಡಿದಾಗ ಅದರಲ್ಲಿ ಕೂಡ ನಾವು ಐದು ಯೋಜನೆ ಹಾಕೊಂಡಿದ್ವಿ. ಸೌರಶಕ್ತಿ ಮತ್ತೆ ಕೆರೆಗಳ ಪುನರುಜ್ಜೀವನ ಹಾಗೂ ಪ್ರತಿಯೊಬ್ಬರಿಗೂ ಮನೆ ಹಾಗೂ ಪ್ರತಿಯೊಬ್ಬರಿಗೂ ವಿದ್ಯುತ್ತು, ಪ್ರತಿಯೊಬ್ಬರಿಗೂ ಸೂರು, ಇವೆಲ್ಲ ಕಾರ್ಯಕ್ರಮಗಳಿತ್ತು. ಆ ನಿಟ್ಟಿನಲ್ಲಿ ಇದೊಂದು ಕಾರ್ಯಕ್ರಮ ಮತ್ತೆ ಆರಂಭವಾಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಸಾರ್ವಜನಿಕರು ಕೆ ಅರ್ಜಿ ನೀಡಿ. ಆಮೇಲೆ ಪಟ್ಟಣ ಪಂಚಾಯತಿಯಿಂದ ಬೇಕಾಗುವಂಥ ಉತ್ತಾರ ಇರ್ಬೋದು ಅಥವಾ ಹೆಚ್ಚಿನ ಮಾರ್ಗದರ್ಶನ ಏನಾದರೂ ಬೇಕಾದ್ರೆ ನಾವು ಕೂಡ ಕೊಡ್ತೇವೆ.
ಪಟ್ಟಣ ಪಂಚಾಯತ್
ಆಮೇಲೆ ನಮ್ಮಿಂದ ಏನಾದರೂ ಸ್ಕೀಮ್ ಸಬ್ಸಿಡಿ ಕರ್ನಾಟಕ ಸರ್ಕಾರ ಸುತ್ತೋಲೆ ಬಂದರೆ ನಾವು ಕೂಡ ಅದಕ್ಕೆ ಸಹಾಯಧನವನ್ನು ಕೊಡ್ಲಿಕ್ಕೆ ಇಚ್ಛೆ ಮಾಡ್ತೀವಿ.
ಪಂಚಾಯತ್ ಕುಕ್ನೂರು
ನಮಸ್ಕಾರ. ಅದೇ ತಮ್ಮ ಸಾಹೇಬ್ರು ಹೇಳ್ದಂಗೆ ಇದು ಪಿ ಎಂ ಸೂರ್ಯಘರ್ ಅನ್ನೋದು ಆ, ಸ್ವಾವಲಂಬಿ ಯೋಜನೆ ಆಗ್ಬೇಕಂತೇಳಿ ಪ್ರಧಾನಮಂತ್ರಿ ಅವರು ಸ್ಟಾರ್ಟ್ ಮಾಡಿರ್ತಕ್ಕಂಥ ಯೋಜನೆ. ಈ ಯೋಜನೆ ಮುಖಾಂತರವಾಗಿ ನಮ್ಮ ಮನೆ ಮೇಲೆ ನಾವು ವಿದ್ಯುತ್ತನ್ನ ಉತ್ಪಾದನೆ ಮಾಡಿ ನಾವು ಬಳಸ್ಕೊಂಡು ಮತ್ತೆ ಬೇರೆಯವ್ರಿಗೆ ಆ, ಅಂದ್ರೆ ಜೆಸ್ಕಾಂ ಗ್ರಿಡ್ಗೆ ಸಪ್ಲೈ ಮಾಡ್ಬೋದು. ಅದಕ್ಕೆ ವಿದ್ಯುತ್ ಬಿಲ್ ಕೂಡ ನಮಗೆ ಕನ್ಸ್ಯೂಮರ್ಗೆ ಕೊಡ್ತಾರೆ ಜೆಸ್ಕಾಂ ವತಿಯಿಂದ, ನಾವೇನಾದ್ರು ಜಾಸ್ತಿ ಉತ್ಪಾದನೆ ಮಾಡಿದ್ರೆ. ಹಾಗಾಗಿ ಈ ಈ ಒಂದು ಇದಕ್ಕೆ ಸಾಲ ಸೌಲಭ್ಯದ ವ್ಯವಸ್ಥೆ ಕೂಡ ಇದೆ. ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯ ಕೂಡ ಸಿಗ್ತಾ ಇದೆ. ಒಂದು ಕಿಲೋವಾಟ್ಗೆ ಮೂವತ್ತು ಸಾವಿರ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಎರಡು ಕಿಲೋವಾಟ್ಗೆ ಅರವತ್ತು ಸಾವಿರ ಸಬ್ಸಿಡಿ ಇದೆ. ಮೂರು ಕಿಲೋವಾಟ್ಗೆ ಎಪ್ಪತ್ತೆಂಟು ಸಬ್ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ಇದೆ. ಎಪ್ಪತ್ತೆಂಟು ಸಾವಿರ ಮ್ಯಾಕ್ಸಿಮಮ್ ಅಪ್ ಟು ಹತ್ತು ಕಿಲೋವಾಟ್ವರೆಗೂ ಕೂಡ ಯಾವುದೇ ಕನ್ಸ್ಯೂಮರು ಅಪ್ಲೈ ಮಾಡಿ ಅದರ ಸೌಲಭ್ಯವನ್ನು ತಗೋಬಹುದು. Subsidy is limited to seventy eight thousand. ಹಂಗಾಗಿ ಇದನ್ನ ಯೋಜನೆ ಒಂದು ಏನು ಎಲ್ಲ ಒಂದು ಲಾಭವನ್ನ ಎಲ್ಲ ಗ್ರಾಹಕರು ಪಡಿಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.